ಹಾಯ್, ಹಲೋ, ನಮಸ್ತೆ, welcome to R K Dream World. ಇವತ್ತು ನಿಮಗೋಸ್ಕರ ಮಾಡ್ತಾಯಿದ್ದೀವಿ ಕುಂಬಳಕಾಯಿ ಪಲ್ಯ. ಸಿಂಪಲಾಗಿ ಫಾಸ್ಟಾಗಿ ನೋಡಿರಿ. ಕುಂಬಳಕಾಯಿ ಪಲ್ಯಕ್ಕೆ ಬೇರೆ ಥರ ಏನು ಐಟಮ್ಗಳು, ಮಸಾಲೆಗಳು ಯಾವುದು ಹಾಕೋಂಗಿಲ್ಲ. ಮಸಾಲೆಗಳಲ್ಲಿ, ಐಟಮ್ಗಳಲ್ಲಿ ಕಡಿಮೆ ಹಾಕಿ ಬೇಗ ಆಗುವಂಥ, ಬೇಗ ಬೇಯುವಂಥ, ಸೂಪರಾಗಿರುವಂಥ, ಟೇಸ್ಟಾಗಿರುವಂಥ ಪಲ್ಯ ಯಾವುದು ಅಂದರೆ ಅದು ಕುಂಬಳಕಾಯಿ ಪಲ್ಯ. ಈ ಪಲ್ಯ ಚಪಾತಿ ಜೊತೆ, ಪೂರಿ ಜೊತೆ ಆರಾಮಾಗಿ ತಿನ್ಬೋದು. ಬೇಗ ಆಗುತ್ತೆ, ಐದು ನಿಮಿಷಕ್ಕೆ ಆಗುತ್ತೆ. ರಪ್ಪ ಅಂತ ಮಾಡಿ ಪಟ್ ಅಂತ ಹಾಕೊಂಡು ತಿಂತಾ ಇರಬೇಕು. ಅದಕ್ಕೆ ಬೇಕಾದ ಐಟಮು ಕುಂಬಳಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮುಗೀತು. ಮೂರೇ ಐಟಮು. ರಪ್ ಅಂತ ಸ್ಟವ್ ಮೇಲೆ ಬಾಣಲಿಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕಿದ ಮೇಲೆ ಸ್ವಲ್ಪ ನೀವು ಜೀರಿಗೆ ತೊಗೊಳ್ಳಿ. ಜೀರಿಗೆನ ಕೈಯಲ್ಲಿ ಸ್ವಲ್ಪ ಒತ್ಬಿಟ್ಟು ಸ್ಮ್ಯಾಶ್ ಮಾಡ್ಕೊಳ್ಳಿ. ಹಂಗೆ ಹಾಕಿದ್ರೆ ಚೆನ್ನಾಗಿರೋಲ್ಲ. ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಹಾಕ್ಬಿಡಿ ಜೀರಿಗೆ. ಜೀರಿಗೆ ಯಾವುದೇ ಅಡುಗೆ ಆಗಲಿ ಜೀರಿಗೆ ಹಾಕಲೇಬೇಕು. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಕಡಲೆಬೇಳೆ ಸ್ವಲ್ಪ ಎಣ್ಣೆಗೆ ಹಾಕ್ಬಿಡಿ. ಜೊತೆಗೆ ಸ್ಪೂನ್ ತೊಗೊಂಡು ರಪ ರಪ್ ಅಂತ ತಿರ್ಸ್ಬಿಡಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು. ನಂತರ ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ. ಮೇನ್ ಈರುಳ್ಳಿ ಬೇಯಬೇಕು. ಹಸಿ ಇದ್ದರೆ ಈರುಳ್ಳಿ ಚೆನ್ನಾಗಿರಲ್ಲ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಫಾಸ್ಟಾಗಿ ಹಾಕತ್ರಿ. ಎಲ್ಲ ಪಲ್ಯಗಳಲ್ಲಿ ಫಾಸ್ಟ್ ಆಗೋದೇ ಕುಂಬಳಕಾಯಿ ಪಲ್ಯ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಅದ್ರ ಜೊತೆ ಫ್ರೈ ಮಾಡ್ಕೊಳ್ಳಿ. ಕಲರ್ ಸ್ವಲ್ಪ ಚೇಂಜ್ ಮಾಡೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಸೌಟ್ ತೊಗೊಂಡು ರಪ ರಪ ಅಂತ ತಿರ್ಸ್ಬಿಡಿ. ಎಣ್ಣೆಲಿ ಈರುಳ್ಳಿ, ಮೆಣಸಿನ್ಕಾಯಿ ಚೆನ್ನಾಗಿ ಬೇಯಬೇಕು. ಬೇಗ ಆಗೋ ಅಡುಗೆನೇ ಇದು. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು, ಕುಂಬಳಕಾಯಿ ಎಷ್ಟಿರುತ್ತೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆಯಿತು. ತೊಳೆದಿಟ್ಟಿರುವಂಥ ಕುಂಬಳಕಾಯಿ ಕಟ್ ಮಾಡ್ತೀರ, ನೀಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ. ಸಣ್ಣ ಕಟ್ ಮಾಡಿಬಿಟ್ರೆ ಬೇಗ ಬೆಂದೋಗುತ್ತೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಕುಂಬಳಕಾಯಿ ಪೂರ್ತಿ ಹಾಕ್ಕೊಳ್ಳಿ. ನೀಟಾಗಿ ಬಾಣಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ನೀರು ಗೀರನ್ನು ಹಾಕೋಂಗಿಲ್ಲ, ನೀರು ಹಾಕೋಂಗೇ ಇಲ್ಲ. ಅದ್ರ ಮೇಲೆ ಸ್ವಲ್ಪ ಯಾವ್ದಾದ್ರು ಪ್ಲೇಟ್ ಆಗಲಿ ಮುಚ್ಚಿಬಿಡಿ. ನಮ್ಮನೆ ಪ್ಲೇಟ್ ಅದಕ್ಕೆ ಪ್ಲೇಟ್ ಇಲ್ಲ, ಇದು ಮುಚ್ಚು ಅದ್ರ ಮೇಲೆ ಒಂದು ಪ್ಲೇಟ್ ಹಾಕ್ತೀನಿ, ಯಾಕೆಂದರೆ ಹಬೆ ಆಚೆ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ, ನೀರು ಹಾಕಂಗಿಲ್ಲ, ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಐದು ನಿಮಿಷ ಆದಮೇಲೆ ತೆಗೆದುಬಿಟ್ಟು ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆವಾಗಲೇ ಫಿಫ್ಟಿ ಪರ್ಸೆಂಟ್ ಬೆಂದೋಗಿದೆ, ಮುಗೀತು, ರೆಡಿ ರೆಡಿ ಕುಂಬಳಕಾಯಿ ಪಲ್ಯ. ಇವಾಗ ನೀವು ಉಪ್ಪು ಖಾರ ನೋಡ್ಕೋಬೇಕು, ಟೇಸ್ಟು ನೋಡ್ಕೊಳ್ಳಿ. ಮತ್ತು ಅದಕ್ಕೆ ಮೇಲೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ರೆಡಿ ಆಗೋಯ್ತು ಕುಂಬಳಕಾಯಿ ಪಲ್ಯ. ಜೊತೆಗೆ ಚಪಾತಿ ಆಗಲಿ ಪೂರಿ ಆಗಲಿ ಇಟ್ಕೊಳ್ಳಿ, ಇಲ್ಲ ಅನ್ನ ಸಾಂಬಾರು ಏನಾದ್ರು ಬೇಳೆ ಸಾಂಬಾರು ಮಾಡಿದರೆ ಅದ್ರ ಜೊತೆಗೆ ಪಲ್ಯ ಹಾಕ್ಕೊಳ್ಳಿ. ಹಾಕ್ಕೊಂಡು ತಿಂತಾರೆ, ಸೂಪರಾಗಿರುತ್ತೆ. ಬೇಗ ಆಗೋದು ನೋಡಿದ್ರಲ್ಲ ನೀವು, ಯಾವುದು ಅಡುಗೆ ಜಾಸ್ತಿ ಮಸಾಲೆ ಇರೋಲ್ಲ, ಏನಿರಲ್ಲ, ತರಕಾರಿ ಇರೋಲ್ಲ. ಟೇಸ್ಟ್ ಸ್ವಲ್ಪ ಬೇಕು ಅಂದರೆ ಮನೆಗೆ ಸ್ವಲ್ಪ ಚಿಕನ್ ಮಸಾಲೆ ಹಾಕ್ಕೋಬೋದು ನೀವು, ಬೇಡ ಅಂದರೆ ಬೇಡ, ಬೇಕು ಅಂದರೆ ಹಾಕ್ಕೊಳ್ಳಿ, ಹಾಕುವಂಥ ಅವಶ್ಯಕತೆ ಇಲ್ಲ. ನಮ್ಮ ಮನೆಗೆ ಬೇಕು ಕೇಳ್ತಾರೆ, ಅದಕ್ಕೋಸ್ಕರ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಖಾರ ಬಿಟ್ಟರೆ ಇನ್ನೇನು ಹಾಕೋಂಗಿಲ್ಲ. ಬೇಕು ಅಂತ ಅವರು ಕೇಳೋದಕ್ಕೆ ಚಿಕನ್ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ನಿಮ್ಮ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಸೂಪರಾಗಿರುತ್ತೆ ನೋಡಿ. ಈ ಥರ ಪೂರ್ತಿ ಬೆಂದಮೇಲೆ ಹಿಂಗಿರುತ್ತೆ. ಚಪಾತಿ ಜೊತೆ ಹಾಕ್ಕೊಳ್ಳಿ, ಆರಾಮಾಗಿ ತಿಂತಾಯಿರಿ. ನಿಮಗೋಸ್ಕರ ಎಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಬೇಕು ಅಂದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Okay, bye bye.